ತಣ್ಣಗಾಗಿದ್ದಂತಹ ವಿವಾದ ಈಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಅದು ಕರಾವಳಿ ಭಾಗದಿಂದನೇ ತಣ್ಣಗಾಗಿದ್ದಂತಹ ವಿವಾದಕ್ಕೆ ಮತ್ತೆ ಬೆಂಕಿ ಇಟ್ಟವ್ರು ಯಾರು ಹಂಗಾದ್ರೆ? ವಿದ್ಯಾರ್ಥಿಗಳ ಮಧ್ಯೆ ಮತ್ತೆ ಕಿಡಿ ಹಚ್ಚಿದಂತ ಕಿಡಿಗೇಡಿಗಳು ಯಾರು ಅನ್ನುವಂಥ ಪ್ರಶ್ನೆ ಸಹಜವಾಗಿ ನಿಮ್ಗೆ ಕಾಡ್ತಾ ಇರುತ್ತೆ. ಯಾಕೆಂದ್ರೆ ಈಗ ಆಲ್ರೆಡಿ ತೀರ್ಪು ಬಂದು 2.5 ತಿಂಗಳಾಗಿತ್ತು, ಎಲ್ಲವೂ ಕೂಡ ಸರಿ ಹೋಯ್ತು ಅನ್ನುವಂಥ ಟೈಮ್ನಲ್ಲಿ ಮತ್ಯಾರು ಈ ತಗಾದೆಯನ್ನ ತೆಗೆದಿದ್ದು ಅನ್ನುವಂಥ ಪ್ರಶ್ನೆ ಮತ್ತೆ ಕುತೂಹಲ ಸಹಜವಾಗಿ ಕಾಡ್ತಾ ಇರುತ್ತೆ. ಇದು ಮತ್ತೆ ಕರಾವಳಿ ಭಾಗದಿಂದನೇ ಶುರುವಾಗಿರೋದು. ಮರೆತು ಹೋಗಿದ್ದಂತ hijab ವಿವಾದ ಮತ್ತೆ ಮುನ್ನೆಲೆಗೆ ತರಲಾಗ್ತಾ ಇದೆ. ಸ್ಟೂಡೆಂಟ್ಸ್ಗಳ ಮಧ್ಯೆ ಹಿಂದೂ ಮುಸ್ಲಿಂ ಧರ್ಮ ಸಂಘರ್ಷ ಮತ್ತೆ ಶುರುವಾಗ್ತಾ ಇರುವಂತದ್ದು. Mangaluru ವಿವಿ ಕಾಲೇಜ್ನಲ್ಲಿ hijab ವಾರ್ ಶುರುವಾಗಿದೆ. ಹೈಕೋರ್ಟ್ ಹೇಳಿದ್ದಂತ ಕಾಣದ ಕೈಗಳು ಮತ್ತೆ ಕೈವಾಡವನ್ನ ಮಾಡ್ತಾ ಇದಾವ. ಈ ವಿಚಾರ ಅಲ್ಲಿಗೆ ನಿಂತೋಗ್ಬಿಡ್ತಲ್ಲಪ್ಪ ಅಂತ ಅನ್ನೋ ಕಾರಣಕ್ಕೋಸ್ಕರ ಮತ್ತೆ ಶುರು ಹಚ್ಕಂತ ಇದ್ದಾರಾ? ಈ ಒಂದು ವಿಚಾರ ಮತ್ತೆ ಚರ್ಚೆಯಲ್ಲಿ ಇರ್ಲಿ ಅನ್ನುವ ಕಾರಣಕ್ಕೋಸ್ಕರ ಪದೇ ಪದೇ ಕೆದಕಲಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಹೈಕೋರ್ಟ್ ಆದೇಶನೇ ಇಲ್ಲ ಅಂತ hijab ಕಡೆಯವರು ಮಾತನಾಡ್ತಾ ಇದ್ದಾರೆ. ಹೈಕೋರ್ಟ್ ಆದೇಶನೇ ಇಲ್ಲ ಅಂದ್ರೆ PUC ಅವರಿಗೆ, SSLC ಅವರಿಗೆ ಮಾತ್ರ ಅದು, ಡಿಗ್ರಿ ಅವ್ರಿಗಿಲ್ಲ ಅಂತ ಅವ್ರ ವಾದ. hijab ಹಾಕಿ ಬಂದಿದ್ದಕ್ಕೆ ಮತ್ತೊಂದು ಗುಂಪು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ನೋಟಿಸ್ ಕಳಿಸಿದ ಕಾಲೇಜು ಆದೇಶವನ್ನ ಧಿಕ್ಕರಿಸಿದ್ದಾರೆ. hijab ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾರ ಆಗ್ತಾ ಇದೆ. ನಿಮ್ಗೆ ತೋರಿಸ್ತಾ ಇದೀವಿ, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ನೋಡಿ, hijab ಕೇಳ್ತಾ ಇರುವಂತ ವಿದ್ಯಾರ್ಥಿನಿಯರನ್ನ hijab ಹಾಕಿ ಬಂದಿದ್ದಕ್ಕೆ ತರಗತಿ ಬಹಿಷ್ಕರಿಸಿ ಪ್ರತಿಭಟನೆ ಮಾಡ್ತಾ ಇರುವಂತ ವಿದ್ಯಾರ್ಥಿಗಳನ್ನ ಸಮಾನತೆ, ಸಹಬಾಳ್ವೆ ಸಂದೇಶ ಸಾರಬೇಕಾದಂತ ಸ್ಟೂಡೆಂಟ್ಸ್ ಮಧ್ಯೆ ಯಾರು ವಿಷಬೀಜವನ್ನ ಬಿತ್ತಿದ್ರೋ ಗೊತ್ತಿಲ್ಲ. ಆದ್ರೆ hijab ಹೆಸರಲ್ಲಿ ವಿದ್ಯಾರ್ಥಿಗಳ ಮಧ್ಯೆನೆ ಸಂಘರ್ಷ ಜೋರಾಗ್ತಾ ಇದೆ. ಎರಡು ವಿಂಡೋದಲ್ಲಿ ನಿಮ್ಗೆ ತೋರಿಸ್ತಾ ಇದೀವಿ. ಒಂದ್ ಕಡೆ ಹಿಜಾಬ್ನ ಪರವಾಗಿ ಅಲ್ಲಿ ಪ್ರತಿಭಟನೆ ಮಾಡಲಾದ್ರೆ, ಮತ್ತು ಒಂದ್ ಕಡೆ ಹಿಜಾಬ್ನ ವಿರುದ್ಧವಾಗಿ ಪ್ರತಿಭಟನೆಯನ್ನ ಮಾಡಲಾಗಿರುವಂತದ್ದು. ಡಿಗ್ರಿ ಕಾಲೇಜಿಗೆ ಹೈಕೋರ್ಟ್ ತೀರ್ಪೇ ಕೊಟ್ಟಿಲ್ಲ.